ಏನು ಬೇಡ, ಮುಂದಿನ ಕಡೆ ಹೋಗಿ ನೋಡಿ ಅಂತ.
ಹಾ ಏನ್ ಹೇಳುವ ಅಣ್ಣ, ಈ ಶೆಡ್ಜಿಯಾಗಿ ಏನೈತೆ ಮ್ಯಾಲಿ ಮೇಲೆ ಅಪ್ಪ ಬಾಳ್ತಿರ್ತಾರೆ ಅವ್ರ.
ಹಾ
ಆದ್ರೆ ನ್ಯಾಲಿ ಹೊಳದಲ್ಲ ಇದ್ದ ನ್ಯಾಲಿ ಹೊಳದಾರ್ಕ ತಟ್ಟ ಹಸಿದ ತಟ್ಟ ಅಂದ ಕುಂಡ್ರ ಅಂತ ಬಂದು ಕುಂಟಿ ಕೊಡೋದು ನಾನು.
ಹಾ ಹಾ
ಚುಟ್ಟ ಸೇದ ಬಂದ್ರೆ ಊಟ ಸೇದ ನಾನು ಹಂಗೆ ತಿಳ್ಕೊಬೇಡ.
ಹಾ
ಕುಂಡು ಹೋದ ಗಿಡ. ಏನ್ ಶೆಡ್ಜಿ ಅರವತ್ತು ಕಡೆ ಜೊತೆ ಹತ್ತೀನಿ ಅಂತ ನಾನು.
ಅರೇ ಸಿಂಗಪ್ಪ, ಅರೇ ಬಿಳಿಯಪ್ಪ, ಸರ್ವದಿದ್ದಾವ್.
ಏನು ಹೇಳ ಸಗಣ, ಏನು ಹೇಳ ಸಗಣ, ಈ ಸ್ವಾಟ್ ಬರೋಣ ಇದನ್ನ ಅರವತ್ತು ಕಡೆ ತೋತ್ರ ತೆಗಿ ಅಂದ್ರ ಅರವತ್ತು ಗಂಟೆ ಬೆಳಿಗ್ಗೆ ಇರ್ತಾನ.
ಏನೇ ಏನಾಯ್ತು ಏನಂತ ಗಿಡ? ಹಾ ಹಾ ಏನ್ ಹೇಳುವ ಅಣ್ಣ, ಈ ಶೆಡ್ಜಿ ಮಂದಿ ಜಾಲಿಗೆ ಬರ್ತಾರ.
ಇವನ ಅಂಗಡಿ ಬೇಡ, ಮುಂದಿನ ಕಡೆ ಹೋಗಿ ನೋಡಿ ಅಂತಾರ. ಹಾ ಹಾ ಹಾ
ಜಾಲಿಗೆ ಸಂಬಂಧ ನ್ಯಾಲಿ ಹೊಳದಿಲ್ಲದ ಅದ್ರ ಸಂಬಂಧ ಆ ಇದಕ್ಕೆ ಬಂದು ಕರವತ್ ಕಡ್ಡಿ ಏನ ಸಣ್ಣ ಸೊಕ್ಕು ಸಣ್ಣ ಸೊಕ್ಕ ಸಣ್ಣ ಸೊಕ್ಕ ಹಂಗೆ ಮಾತ್ರ ಮ್ಯಾನ್ ಸೊಕ್ಕ ನಾನು ಹಂಗೆ ತಿಳ್ಕೊಬೇಡ.
ಹಾ ಸರಿ.
ಈ ಊರಾಗ ದೊಡ್ಡ ಅಂಗಡಿ ಇರೋದು ಒಂದ ಉಳ್ದೆಲ್ಲ ಚಿಲ್ಲದ ಕಡೆ ಅದಕ್ಕೆ ಕೊಂಡ್ಗಳ.
ಹಾ ಹಾ
ಏನ್ ಶೆಡ್ಜಿ ಅದ್ರ ಕಿಮ್ಮತ್ ಹೇಳುವಂತನಾಗ
ಅರೇ ಸಿಂಗಪ್ಪ, ಅರೇ ಬಿಳಪ್ಪ, ಚುಟ್ಟ ಹೇಳ್ತಾವ, ಪಟ ಪಟ ಕುಂತಾವ, ಚಿಕಾಟ್ ಗಿಡ ಕಟ್ಟಾವ್.
ಕಡೆ ಕಡೆ ಗಾಮ ಅಂತ ಹೇಳ ಶೆಡ್ಜಿ ಬೇಡ ಬೇಡ.
ಅರೇ ಸಿಂಗಪ್ಪ, ಅರೇ ಬಿಳಪ್ಪ, ಯಾವ ಯಾವ ಕಿಮ್ಮತ್ತ?
ಕಿಮ್ಮತ್ ಹೇಳ. ಸಣ್ಣ ಸೊಕ್ಕ ಹಂಗಿದ
ಅರೆ ಅಂಗಿ ಕಿಮ್ಮತ್ ಹೇಳ್ಬೇಕದಾವ್.
ಹೌದಾ?
ನಾಲ್ಕು ಸಾವಿರದ ನಾಲ್ಕುನೂರ ನಲ್ವತ್ತು ರೂಪಾಯಿ ನಲ್ವತ್ತನೇ ನಲ್ವತ್ತು ರೂಪಾಯಿ ಅಂತಾವ್.
ಏನ್ ಶೆಡ್ಜಿ ಮ್ಯಾಗಿನ ಪೈರ್ ಬಿಡು ಅಂತಾರ.
ಅರೇ ಸಿಂಗಪ್ಪ, ಅರೇ ಬಿಳಪ್ಪ, ಹೊಟ್ಟಿ ಮ್ಯಾಲ ಬಿಡಿವಾಡ, ಬೆನ್ ಮ್ಯಾಗ ಬಿಡಿರಿ, ಅವು ನಮ್ ಗುಂಡು ಬಾನ್ ಪಗಾರ ಆಗ್ತಾವ್.
ಏನ್ ಶೆಡ್ಜಿ ಆದ್ರೆ ಆಗಿ ಗೋಡೆ ಪಟ್ಟಿನ ತೆಗಿಯಂತಾನ. ಇನ್ನೇನ್ ಕೈಲಿ ಇನ್ನೇನ್
ಅರೇ ಗುಂಡು ಬಾ, ಅರೇ ಗುಂಡು ಬಾ, ऊपर कबाट में आओ जी, कुछ पटका वाला
ಹಾ ದೇವ್ ಜನ ಹಾ ಕೊಡ ಹೇಳ ಹೇಳ ಬಡ ಬಡ ಹೇಳ ತೋರ್ಸ ನಮ್ಗೆ.
ले जी. ಅರೇ ಸಿಂಗಪ್ಪ, ಈಗ ನೋಡಂತಾವ್.
ಏನ್ ಹೇಳುವ ಅಣ್ಣ, ಈ ಗೋಡೆ ಪಟ್ಟಿಗೆ ಮಾಡಿ ಪಾಸ್ ಮಾಡ್ತೀನಿ ನೋಡೋಳ.
ಏನು ಹೇಳ ಸಗಣ, ನೀನು ಪಾಸ್ ಬಂದ ನಾನು ಪಾಸ್ ಬಂದಂಗ ನೋಡು.
ಹಾ ಏನ್ ಶೆಟ್ಟಿ ಅದಾರ ಆಗಿರ್ಲಿ ಅದ್ರ ಕಿಮ್ಮತ್ ಹೇಳಂತಾನಾಗ.
ಅರೇ ಸಿಂಗಪ್ಪ, ಅರೇ ಬಿಳಿಯಪ್ಪ, ಅದ್ರ ಕಿಮ್ಮತ್ ಅದ್ ಹೇಳ್ತಾವ್.
ಹಾ ಹೇಳ್ತಾವಣ.
ಹತ್ತು ಸಾವಿರದ ಹತ್ತು ನೂರ ಹತ್ತು ರೂಪಾಯಿ ಹತ್ತಣೆ ಹತ್ತು ರೂಪಾಯಿ ಅಂತಾವ್.
ಏನ್ ಶೆಟ್ಟಿ ಆದ್ರೆ ಆಗ್ಲಿ ಇದು ಮಾಡ ಒಂದು ಕಂಟಿಕೊಬ್ಬ ಚಂದ್ರ ಹಾರಿದ್ರೆ ತೆಗಿ ನನಗೆ ಗೆಳೆಯರ.
ಅರೇ ಗುಂಡು ಬಾ, ಅರಿಗೆ ऊपर कपाट में चंद हार लाओ ಲೇವ್ जी.
ಹಾ ದೇವ್ಜಿ ಓ ಸಾಬ್ ಇರ್ಲಿ ಬಿಡು.
आओ जी.
ಹಾ
ಅರೇ ಸಿಂಗಪ್ಪ, ಅರೇ ಬಿಳಿಯಪ್ಪ, ಸಿಂಗ ನೋಡತ್ತಾವ್.
ಏನ್ ಹೇಳುವ ಅಣ್ಣ, ಈ ಚಂದ್ರ ಹಾರಿದ್ರೆ ಮಾಡಿಸಿ ಬರ್ತೀನಿ ನೋಡೋಣ.
ಹಾ ಏನು ಹೇಳ ಸಗಣ, ನೀನು ಪಾಸ್ ಬಂದ ನಾನು ಪಾಸ್ ಬಂದಂಗ ನೋಡು.
ಹಾ ಏನ್ ಶೆಟ್ಟಿ ಅದಾರ ಕಿಮ್ಮತ್ ಹೇಳ್ತಾನಾಗ.
ಅರೇ ಸಿಂಗಪ್ಪ, ಅರೇ ಬಿಳಿಯಪ್ಪ, ಒಂದ್ ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಎಂಬತ್ತನೇ ಎಂಬತ್ತು ರೂಪಾಯಿ ಅಂತಾವ್.
ಏನ್ ಶೆಟ್ಟಿ ಮ್ಯಾಗಿನ ಪೈ ಬಿಡ್ಬೇಕಾಗೈತೆ ನೋಡ.
ಅರೇ ಸಿಂಗಪ್ಪ, ಅರೇ ಬಿಳಿಯಪ್ಪ, ಹೊಟ್ಟಿ ಮ್ಯಾಲ ಬಿಡಿಬೇಡ, ಬೆನ್ ಮ್ಯಾಗ ಬಿಡಿ, ಅವ ನಮಗೆ ಗುಂಡು ಬಾನ್ ಪಗಾರ ಆಗ್ತಾವ್.
ಏನ್ ಶೆಟ್ಟಿ ಆದ್ರೆ ಆಗ್ಲಿ ಎಲ್ಲ ಆದ್ರಾಗ ಏನ ಇನ್ನೇನ್ ಬೇಕೋ?
ಏನು ಸಗಣ, ಅರ್ಬಿ ಕೊಂಡಿ, ಹಸಿರು ಕೊಂಡಿ, ಪಟಕ ಕೊಂಡಿ ಎಲ್ಲ ಕೊಂಡ್ಕೊಟ್ಟೆ, ನೀನು ಕೊರಳಲ್ಲ ಏನೈತಿ?
ಹಾ ಏನ್ ಹೇಳುವ ಅಣ್ಣ ಅನ್ಕೊಳ್ಳೋದು ಚೈನ್ ಐತಿ.
ಏನು ಹೇಳ ಸಗಣ, ನನಗೊಂದು ಕೊಂಡು ಕೊಡು ಅಂತ ನಾನು.
ಏನ್ ಶೆಟ್ಟಿ ಅವ್ರ ಒಂದ್ ಎರಡು ತೊಲಿ ಬಂಗಾರ ಚೈನ್ ಐತಿ.
ಹಾ
ಸೇಠ್ಜಿ.
ಅರೇ ಅರೇ ಸಿಂಗಪ್ಪ, ಅರೇ ಬಿಳಿಯಪ್ಪ, ಅರೇ ಗುಂಡುಬಾ, ದೋ ಚೇಲಿ ಚೈನಾ ಅವು ಅವಜಿ. ಅರೇ ಸಿಂಗಪ್ಪ, ಅರೇ ಬಿಳಿಯಪ್ಪ, ಇದಕ್ಕ ನೋಡತ್ತಾವ್.
ಹಾ, ಏನ್ ಸೇಠ್ಜಿ ನನಗರ ಪಾಸ್ ಬಂದತಿ, ನನ್ ಗೆಳೆಯ ತೋರ್ಸ್ಕೊಂಡ್ ಬರ್ತ ನೋಡು.
ಅರೇ ತೋರ್ಸ್ಕೊಂಡ್ ಬಾ ತಾವ್, ತೋರ್ಸ್ಕೊಂಡ್ ಬಾ ತಾವ್.
ಏನೇ ಅಣ್ಣ, ಈ ಬಂಗಾರ ಚೈನ್ ಪಾಸ್ ಬರ್ತ ನೋಡು ಗೆಳೆಯ.
ಹಾ, ಏನು ಹೇಳ ಸಂಗಣ್ಣ, ನಿನ್ನ ಪಾಸಿ ಬಂದ ನನ್ನ ಪಾಸಿ ಬಂದಾಗ ನೋಡು.
ಹಾ, ಏನ್ ಸೇಠ್ಜಿ ಅದಾರ ಇರ್ಲಿ, ಅದ್ರ ಕಿಮ್ಮತ್ ಹೇಳೋತ
ಅರೇ ಸಿಂಗಪ್ಪ, ಅರೇ ಅದ್ರ ಕಿಮ್ಮತ್ ಹೇಳ್ತಾವ್.
ಹೌದ್ ನೋಡ.
ಒಂದ್ ಲಕ್ಷದ ಐವತ್ತೈದು ಸಾವಿರದ ಐದ್ನೂರ ಐವತ್ತು ರೂಪಾಯಿ ಐವತ್ತನ ಐವತ್ತು ಅಂತಾವ್.
ಏನ್ ಸೇಠ್ಜಿ, ಆದ್ರ ಆಗ್ಲಿ ಒಂದು ಇದು ನಡ್ನ್ಯಾಗ ಒಂದು ಕಾಯಿ ದುಡ್ದಾರ ಅದ್ರ ತೆಗಿ ಗೆಜ್ಜೆ ಹುಡ್ದಾರ.
ಅರೇ ಗುಂಡುಬಾ, ಈಗ ಹುಡ್ದಾರ ದೋ ತೊಲಿ ಹುಡ್ದಾರ ಹೌಜಿ. ಅರೇ ಅರೇ ಬಿಳಪ್ಪ, ಸಿಂಗಪ್ಪ ನೋಡು ಅಂತಾರ ರೀ.
ಏನ್ ಸೇಠ್ಜಿ, ನನಗ್ ಪಾಸ್ ಬಂತ ನನಗೆ ಯಾಕೆ ತೋರ್ಸ್ಕೊಂಡ್ ಬರ್ತ ನೋಡ.
ಆ ತೋರ್ಸ್ಕೊಂಡ್ ಬಾ ತಾವ್, ತೋರ್ಸ್ಕೊಂಡ್ ಬಾ ತಾವ್.
ಏನ್ ಹೇಳ ಅಣ್ಣ, ಈ ಹುಡ್ದಾರಿನ ಪಾಸ್ ಬರ್ತ ನೋಡ ಗೆಳೆಯ.
ಹಾ, ಏನು ಸಂಗಣ್ಣ, ನಿನ್ನ ಪಾಸಿ ಬಂದ ನನ್ನ ಪಾಸಿ ಬಂದಾಗ ನೋಡು.
ಹಾ, ಏನ್ ಸೇಠ್ಜಿ ಅದಾರ ಇರ್ಲಿ, ಅದ್ರ ಕಿಮ್ಮತ್ ಹೇಳಂತ.
ಎರಡ್ ಸಾವಿರದ ಎರಡ್ ನೂರ ಇಪ್ಪತ್ತು ರೂಪಾಯಿ ಇಪ್ಪತ್ತನೇ ಇಪ್ಪತ್ತು ರೂಪಾಯಿ ಅಂತಾವ್.
ಏನ್ ಸೇಠ್ಜಿ, ಮ್ಯಾಗಿನ ಪಾಯರ್ ಬಿಡ್ಬೇಕಾಗೈತೆ ನೋಡ.
ಅರೇ ಸಿಂಗಪ್ಪ, ಅರೇ ಬಿಳಪ್ಪ, ಹೊಟ್ಟೆ ಮ್ಯಾಲ ಬಡಿಬೇಡ, ಬೆನ್ನ ಮ್ಯಾಗ ಬಿಡ್ರಿ, ಅವರು ನಮ್ಮ ಹೆಂಡ್ರ ಮಕ್ಕಳ ಪಗಾರ ಆಗ್ತಾವ್.
ಏನ್ ಸೇಠ್ಜಿ, ಅದ ಆಗ್ಲಿ ಸೇಠ್ಜಿ, ಒಂದ್ ಸ್ವಲ್ಪ ಗಾತ ಆತ್ ನೋಡು.
ರೇ ಸಿಂಗಪ್ಪ, ರೇ ಬಿಳಿಯಪ್ಪ, ಅಂತ ಗಾತವ್ ಏನಾಯ್ತು?
ಏನ್ ಸೇಠ್ಜಿ, ಹಂಗೇನಾಗಿಲ್ಲ, ಇದು ಇಟ್ಕೊಂಡು ಇರ್ಲ. ಏನ್ ಸೇಠ್ಜಿ, ಅದೇನಾಗಿಲ್ಲ. ಏನ್ ಸೇಠ್ಜಿ, ಅದೇನಾಯ್ತಂದ್ರ ನಾವ ಹಂಗ ಇಬ್ರು ಮಾತಾಡ್ಕೊತ ಮಾತಾಡ್ಕೊತ ಇಲ್ಲೇ ಬಂದೆವು, ಅರ್ಬಿ ಖರೀದಿ ಮಾಡಿದ್ವು. ನಾ ಜಳಕ ಮಾಡೋ ಹೊತ್ತಿನ ಕೋಟ್ಗಳಲ್ಲಿ ಗೂಟ್ ಹಾಕೀನಿ, ಆ ಕೋಟ್ ವಿಷಯ ರೊಕ್ಕ ಉಳ್ದಾವ, ಅವ್ನ ತರ್ತಕ ಸ್ವಲ್ಪ ಉದ್ರಿ ಬರ್ಕೊಂತ ನಾನು.
ರೇ ಸಿಂಗಪ್ಪ, ರೇ ಬಿಳಿಯಪ್ಪ, ಮೊದಲ ದುಷ್ಕಾಳ ಬಿದ್ದೈತಿ, ಬರಗಾಲ ಪರಿಸ್ಥಿತಿ ಐತಿ, ಇಂಥದಿಂದ ಗುದ್ರಿ ಗಿದ್ರಿ ಯಾರು ಕೊಡ್ತಿದ್ದಾರೋ?
ಏನ್ ಸೇಠ್ಜಿ, ಇದನ್ನ ಬರ್ಕೊಂಡು ನೋಡೋಣ, ಮುಂದಿನ ಸರಿ ನೋಡ್ತಾನ.
ಅರೇ ಆಗೋದಿಲ್ಲ ರೇ ಬಿಳಿಯಪ್ಪ, ರೇ ಸಿಂಗಪ್ಪ, ನಮ್ದು ಬಾಕಿ ಕೊಟ್ಟು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ಹೋಗತಾವ್.
ಏ ಸೇಠ್ಜಿ, ಹಂಗಾದ್ರ ನನ್ ಗೆಳ ನಿಟ್ಟು ಹೊರ ನಡೀತೇನ
ಅರೇ ಬಿಳಿಯಪ್ಪ ಇಟ್ಟು ಹೋಗತಾವ್.
ಹೋಗ್ಲಿ. ಏನೇ ಹೇಳ ಅಣ್ಣ, ಬಾಯ್ ಹಂಗ ಅಡ್ಡಾಡ್ಕೋತ ಅಡ್ಡಾಡ್ಕೋತ ಬಂದೆವು, ಪೇಟ್ಯಾಗ ಬಂದೆವು, ಸಾಕಷ್ಟು ಬೆಳ್ಳಿ ಬಂಗಾರ ಅರಿಬಿ ಖರೀದಿ ಮಾಡಿದ್ವು.
ಏನು ಹೇಳ ಸಂಗಣ್ಣ? ಹಾ ಹಾ ಆತು.
ಮತ್ತ ಈಗ ಅದ ಏನಾಯ್ತಂದ್ರ ನಾ ಜಳಕ ಮಾಡೋದ್ನಾಗ ಕೋಟ್ ಕಾಲದಲ್ಲಿ ಗೂಟ್ ಕಟ್ಕಾಸಿನಿ, ಆ ಕೋಟ್ ವಿಷಯ ರೊಕ್ಕ ಉಳ್ದ ಹುಡುಗ ಅವನ ತರದಾಗ ಸ್ವಲ್ಪ ಇಲ್ಲೇ ನಿಲ್ಬೇಕು ಹೋಗಿಲ್ಲ.
ಹಾ ಹಾ, ಏನು ಸಂಗಣ್ಣ, ನಿನಗೆ ಮೊದಲ ಹೇಳ, ನಿನ್ನ ಬಟ್ಟಿ ನಾ ಹೆಂಗ್ಸಿ ಅಂತ ಹೇಳಿ.
ಹಾ, ಏ ಏನ್ ಹೇಳೋಣ ನಾನು ಹಂಗ ಸುಪಕ್ಕೆ ಅಂತವ.
ನೀ ಮೈಯಾಗ ಅರ್ಬಿ ಹಾಕೊಂಡಿಲ್ಲ, ಈಗ ಒತ್ತೆ ಇಟ್ಟು ಹೊಂಟಣ.
ಹಾ, ಏನ್ ಹೇಳೋಣ, ಹಂಗೆ ತಿಳ್ಕೊಬೇಡ, ಆರೋ ಬರೋಣ ಎಲ್ಲರಿಗೂ ಉಂಟ, ನಾನ ಇರ್ತನೋ ನೀನ ತರಗಿಲ್ಲ.
ಹಾ ಹಾ ಹಾ, ಏನು ಸಂಗಣ್ಣ, ಮತ್ ನೀ ಇರ್ದೇನ ನಾ ಇರ್ದ ಎರಡು ಒಂದ, ನಾ ಇರ್ತೂ ಹೋಗಿ ಬರುವಂತಾರ.
ಹಾ ಹಾ ಹಾ, ಏನ್ ಹೇಳುವ, ನಾನು ಸ್ವಲ್ಪ ಹೋಗಿ ಬರ್ತು, ಸ್ವಲ್ಪ ಇಲ್ಲೇ ನಿಲ್ಗಿಲ್ಲ.
ಅರೇ ಅರೇ ಬೀಳಪ್ಪ,
ಹಾ
ನಾ ಅರೇ ಬೀಳಪ್ಪ,
ಹಾ, ಹೇಳಿ ಸರ್ ಸರ್.
ನಾ ಈಗ ಸಂಗಪ್ಪ ಹೋದ ಅಥವಾ ನಾನು ಇಲ್ಲಿ ಮನೆಗೆ ಹೋಗಿ ಸಿಸ್ಟರ್ ಕೂಡ ಒಂದ್ ಎರಡು ಮಾತು ಮಾತಾಡಿ ಬರುವವರೆಗೆ ನೀನು ಅಂಗಡಿ ಬಿಟ್ಟು ಹೋಗಿಬೇಡ, ಇಲ್ಲೇ ಕುಂಡತಾವ್, ಬಂದ್ ಗಿರಾಕಿ ಬರಬೇಡ ತಾವ್.
ಹಾ, ನನಗೆ ಏನ್ ಸರ್ ಅವ್ರ, ನಾನು ಆಟ ಮಾಡ್ತೀನಿ, ನೀನು ಹೋಗುವಂತಾರ. ಓಹೋ, ಈಗ ನೋಡ್ರಿ, ನನ್ನ ಜೀವಿಗಳ ಸಂಗಣ್ಣರು ಹೋದ, ಈ ಸ್ವಾಟ್ ಸೆಡ್ಜಿರ ಹೋದ, ನನಗೆ ಬೇಕಾದ ಜೋಳ ತಗೊಂಡು ನಾನು ಹೋಗಿ.
ಅಬ್ಬ ಅಬ್ಬಬ್ಬ ಇದು ಏನ ಸೋದಿ, ಅಬ್ಬಬ್ಬ ಇದು ಅಂದಿಲ್ಲ ಆಡಿಲ್ಲ ಬೇದಿಲ್ಲ ಬಿಟ್ಟಿಲ್ಲ ಸತ್ತ ಅಬ್ಬ.
ಸತ್ತವ್ರಂಗ ಬಿದ್ದ. ಅಂಜಿಲ್ಲ ಆಡಿಲ್ಲ ಬಡದಿಲ್ಲ ಬಿಟ್ಟಿಲ್ಲ, ಅಂಜಿಲ್ಲ ಆಡಿಲ್ಲ ಬಡದಿಲ್ಲ ಬಿಟ್ಟಿಲ್ಲ, ಸತ್ತವ್ರಂಗ ಬಿದ್ದ. ಅಂಜಿಲ್ಲ ಆಡಿಲ್ಲ ಬಡದಿಲ್ಲ ಬಿಟ್ಟಿಲ್ಲ, ಸತ್ತವ್ರಂಗ ಬಿದ್ದ. ಅಂಜಿಲ್ಲ ಆಡಿಲ್ಲ ಬಡದಿಲ್ಲ ಬಿಟ್ಟಿಲ್ಲ, ಅಂಜಿಲ್ಲ ಆಡಿಲ್ಲ ಬಡದಿಲ್ಲ ಬಿಟ್ಟಿಲ್ಲ, ಸತ್ತವ್ರಂಗ ಬಿದ್ದ. ಓ ಹೋ ಹೋ, ಯಾಕೋ ಸರಿ ಹಂಗ್ಯಾಕ್ ಮಾಡ್ತೆ? ಏನಾಗಿತ್ತು? ಹಾ, ನೀ ಯಾರು ಕೇಳ್ಬೇಕು? ನಾನು ನಾ ಹಳಬ.
ಯಾರು?
ಏನಾಗಿದೆ ಏನಾಗಿತ್ತು?
ಬಿಳಪ್ಪ.
ಬಿಲ್ಪಾಗ ಮತ್ತೆ ಮರಗಯ್ಯ ಬಿಲ್ಪ ಮರಗಯ್ಯ. ಮತ್ತೆ ಅವ್ನು ಸಾಕು ಮತ್ತೆ ನನಗೆ ಇದನ್ನ ಮಾಡ್ತೀನಿ, ಭಾಷೆ ಕೊಡ್ತೀನಿ ನಾನು.
ಪಾಶ ಕೊಡ್ತೀನಿ.
ನಾನು ರೊಕ್ಕ ಕೊಡ್ತೀನಿ, ತಾಯಿ ರೊಕ್ಕ ತಾಯಿ ರೊಕ್ಕ ಅದ ಕೊಡ್ಲ, ರೊಕ್ಕ ಕೊಡ ಕೊಡ್ತೀನಿ.
ಪಾಶ ಕೊಡ್ತಾ ಪಾಶೆ.
ಏ ಬೇಡ, ಹೋಗಿ ನಡಿ ಬೇಡ.
ಅರೆ ಅರೆ ಮಾಡ್ತಾವ ಮಾಡ್ತಾವ ಮಾತಾರ ಹೇಳ್ತಾನೆ ಕೇಳು.
ಮೈಕ್ನಾಗ ಮಾತಾಡ್ತೀನಿ.
ಅರೆ ಅರೆ ಕಾಳ್ತಾ ಮಾಡ್ತಾವ ಮಾತಾರ ಹೇಳ್ತಾನೆ ಕೇಳ್ತಾರ.
ಸಜ್ಜಿಗಂಟ ಬಿದ್ದಿಲ್ಲ ಕಾಟ ವಜ್ರ ಮರಣ ಕೊಟ್ಟವ ನಮ್ಮ ಲ್ಯಾಕ. ಸಜ್ಜಿಗಂಟ ಬಿದ್ದಿಲ್ಲ ಕಾಟ, ಸಜ್ಜಿಗಂಟ ಬಿದ್ದಿಲ್ಲ ಕಾಟ, ವಜ್ರ ಮರಣ ಕೊಟ್ಟವ ನಮ್ಮ ಲ್ಯಾಕ.
ಅರೇ ಬಿಳಿಯಪ್ಪ, ನಮ್ ರೊಕ್ಕ ಕೊಟ್ ಹೆಜ್ಜಿ ಮೇಲೆ ಹೆಜ್ಜೆ ಹೋಗತಾವ.
ಏನು ಶೆಡ್ಜಿ ಅವರ ನನಗೆ ಗಿಡ ಸಂಗಣ ಬರೋತಾಗಿ ಸ್ವಲ್ಪ ತಡೆಯುವಂತ ನಾವು.
ಅರೇ ಯಾವಾಗ ಬರ್ತಿದ್ದ? ನಾವು ಹೋಗಿ ಎರಡ್ ಮೂರ್ ತಾಸಾಯ್ತು.
ಈಗ ಸದ್ದ ಬಂದ ತಡೆಯುವಂತ ನಾವು.
ಏನ್ ಹೇಳುವ ಅಣ್ಣ, ಅಂಗಡಿಯಾಗಿರೋ ಗಲಾಟೆ ಕಾಣ್ತದೆ ಹುಡುಗ.
ಹಾ, ಏನು ಸಂಗಣ ಬರ್ತಾರ ಹೇಳ್ತಾರೆ ಕೇಳುವಂತಾರ.
ಹಾ, ಚಂದ್ರ ಹೇಳ್ತಾನ. ಕೊಟ್ಟ ಕೊಡಿಸಿ ಹೋದ ಸಂಗನ ಅಣ್ಣ ಮಾರುವಾಡ ರಂಗಡ್ಯಾಗ ಬಡದ ಬಡದ ಬರು ತಗೊಂಡು ಹೆಂಗ ಹೆಂಗ ಏ ಹೇಳ್ತು ಏ ಇಪ್ಪತ್ತನಾಥವಾದ ಸಂಗೇನ ಕೇಳಲಿಲ್ಲ ನಾನಾವ ಬಡದ ಬಡದ ಬರು ತಗೊಂಡು ಹೆಂಗಾಗ ಗದಗಿನ ಶಾಪುರ ಬಸವಣ್ಣ ದೇವರ ಅತಾಗ ಹೋಗಿ ನಮಸ್ಕಾರ. ಏನ್ ಹೇಳಿ ಬಾಳ ಏನ ಹುಡುಗ?
ಏನು ಹೇಳ ಸಂಗಣ, ಉಪಾಯ ತಪ್ಪು ಕುಣಿಸುವಾದೆ.
ಹಾ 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 ಏನ್ ಹೇಳುವ ಅಣ್ಣ, ನಿನ್ನ ಅಪಮಾನ ಅದೇನ ನನ್ನ ಅಪಮಾನ ಎರಡು ಒಂದೇ ಇರೋದು.
ಈ ಸೊಟ್ಟ ಬರೋಣ ಬಂದ ಈ ಜನದಾಗ ಬಡದ ಬಡದ ಅಬ್ರು ತೆಗದ. ಹಾ
ನಿನಗೆ ಒಂದು ಪಾಲ ಅಪಮಾನ ಮಾಡಿದ್ರ ಹತ್ತು ಪಾಲ ಅಪಮಾನ ಮಾಡಿ ಅವ್ನು ತೋರಿಸ್ತೀನೋ.
ಹಾ, ಏನು ಸಂಗಣ, ಏನು ಸಂಗಣ ಮಾಡುವಂತ ನಾವು.
ಸ್ವಲ್ಪ ಗಿಡ ಇಲ್ಲೇ ನಿಂತು ನೋಡೋಂತ ಗಿಡ. ಏನ್ ಸರಿ ಹೇಳ್ತೀನಿ ಕೇಳ್ತಾನ ನಾವು.
ಅಂತಾರೆ
ನೆಲ ನೆಲ ನಮ್ಗೆ ಕಾಲೇಜ್ ಯಾಕೆ ನಿಂತು ಯಾಕೋ ಶರ್ಜಿ ಎಟ್ಟ ಯಾಕೋ ಶರ್ಜಿ ಎಟ್ಟ ನಿನ್ನ ಲ್ಯಾಕ ಕೊಟ್ಟಿ ನಂದಾರ್ ಬತ್ತಿಯ ಮೇಯ ಮೋಟ.
ಯಾಕೋ ನಿನ್ನ ಲ್ಯಾಕ, ಯಾಕೋ ಸಜ್ಜಿ ಯಾಕೋ ನಿನ್ನ ಲ್ಯಾಕ ಕೊಡ್ತೇನಂದ ಬರ್ತೀಯೋ. ಏ ಸರಿ ಹೇಳ್ ಕೇಳ್ತಾನಲ್ಲ. ಏ ಮಾರುವಾಡ ವ್ಯಾಪಾರ ಮಾಡೋದು ಚಾಟ, ಮಾರುವಾಡ ವ್ಯಾಪಾರ ಮಾಡೋದು ಚಾಟ, ಕೈಯನ್ ಗಂಟ. ಏ ಮಾರುವಾಡ ವ್ಯಾಪಾರ ಮಾಡೋದು ಚಾಟ, ಮಾರುವಾಡ ವ್ಯಾಪಾರ ಮಾಡೋದು ಚಾಟ, ಕೈಯನ್ ಗಂಟ ಬರ್ದಿ. ನಾಕ ಒಂದ ಪೆಟ್ಟ ಬರ್ಬೇಕು ನೀ ಯಾಕ ಕೈಯನ್ ಗಂಟ. ಏ ಸರಿ ಹೇಳ್ ಕೇಳ್ತಾನ. ಅಲ್ಬೇಕು ಅವನೀಗ ಕೊಟ್ಟರು. ಗಂಡ ಮೆಟ್ಟ ಗದಿನ ಸಾಪೋರ, ಗಂಡ ಮೆಟ್ಟ ಗದಿನ ಸಾಪೋರ, ಹೋಗಿ ಮಾಡುವೆ ನಮಸ್ಕಾರ.
ರೇ ಸಿಂಗಪ್ಪ, ಮತ್ ಕೊಡೋಕೆ ಮುಂದಿನ ವರ್ಷ. ಈಗ ಯಾಕೆ ಗಡಬಡ್ಸಾಕತ್ತದಿ? ಹೋಗಣ, ಮುಂದಿನ ವರ್ಷ ಕೊಡಕ್ಕೆ.
ಈಗ ನಿಲ್ವಲ್ ಉದ್ರಿ ಬಡದ್ ನಮ್ ಗೆಳೆಯರ್ ಬಡದ್ ಹೊಡೆದಲ್ಲ ಅಪಮಾನ ಮಾಡಿದೀಯ. ಏ ಸರ್ಜಿ ನಿನ್ ಲೆಕ್ಕ ಐತೆ ಬುಕ್ ತರ್ಸೋಂತಾನಾಗ
ರೇ ಸಿಂಗಪ್ಪ, ಮ್ಯಾಗ ಮ್ಯಾಗ ನಮ್ಮ ಅಂಗಡಿ ಬರ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು, ಚಾಲ್ತಿ ಇರ್ಬೇಕು. ಹಿಂಗ ಇದ್ ಮಾಡ್ರ
ಜಾಸ್ತಿ ಇರ್ತೈತಿ. ಈಗ ನಿಮ್ ಬಾಕಿ ತಗೋತಾವ ಅಲ್ಯ ಬಾಕಿ ತಗೋ.
ಬಾಕಿ ಕೊಡಕ್ಕೆ ಆಮೇಲೆ ಸ್ವಲ್ಪ
ಏ ಇಲ್ಲ ತಗೋ, ಈಗ ರೊಕ್ಕ ತಗೊಂಬಂದ ಮನಿಗೆ ಹೋಗಿ ಅದಕ್ಕೆ ಕೊಡಾಕ ತಗೊಂಬಂದ ತಗೋ, ಬುಕ್ ತಗೊಂಡ್ ಮೇಲೆ
ಅರೆ ಗುಂಡು ಬಾ ಉಪ್ಪರ್ ಕಪಾಟ್ ಮೇ ಬುಕ್ ಹೌಜಿ.
ಮಾಯಿಕ್ ಹಿಡಿಬೇಕ, ಕೈ ಹಿಡಿಬೇಡ. ಬುಕ್ ನೈ ನಡೆ
<laughs>
ಅವ್ನು ಏನು ಮಾಡ್ತಾನ
ಅರೇ ಸಿಂಗಪ್ಪ, ಚಾಲ್ತಿ ಬಾಕಿ ಹೇಳ್ಬೇಕು ಏನ ಉದ್ರಿ ಬಾಕಿ ಹೇಳ್ಬೇಕು?
ಮುಂದಿನ ಪೈ ಇದ್ರ ಬಾಕಿ ಚಾಲ್ತಿ ಹೇಳ.
ಚಾಲ್ತಿ ಬಾಕಿ ಹೇಳ್ತಾವ.
ಹಾ ಹೇಳ.
ಐವತ್ತೈದು ಸಾವಿರದ ಐವತ್ತೈದು ನೂರ ಐವತ್ತೈದು ರೂಪಾಯಿ ಐವತ್ತೈದು ಹಣೆ ಐವತ್ತೈದು ರೂಪಾಯಿ ಅಂತಾವ್.
ಏನ್ ಶೆಟ್ಟಿ ಮ್ಯಾಗಿನ ಪೈರ್ ಬಿಡು ಅಂತ ನಾವು
ಅರೇ ಸಿಂಗಪ್ಪ, ದುಷ್ಕಾಳ ಬಿದ್ದೈತಿ, ಮ್ಯಾಗಿನ ಪೈ ಬಿಡುವಂತದ್ ಆಗುದಿಲ್ಲ.
ಅವನೇ ಮಾಡ ತಗೊಂಡ
ಎಲ್ಲಾ ಗೋಳೆ ಹಾಕಿ ನಾಳೆ ನಮ್ಮ ಹತ್ತು ಗುಂಡು ಭಾಗ ನಮ್ಮ ಮಕ್ಕಳಿಗೆ ಪಗಾರ ಬೇಕಾದಾವ್.
ಪಗಾರ ಮಾಡ್ತಿ ತಗೋ, ಅವನ ತಗೋ. ಇನ್ನ ಹಿಂದಿನ ಬಾಕಿ ಟೀ ಪಟ್ನ
ಹಲೋ, ಅರೆ ಗುಂಡು ಬಾ ऊपर कपाट में बुक बाकी बुक कर लाओ जी.
ಲೇವ್ಜಿ ತಗೋ.
ಅರೇ ಅರೇ ಸಿಂಗಪ್ಪ, ಪೈಲೆ ಬಾಕಿ ಒಂದ್ ಲಕ್ಷದ ಐವತ್ತೈದು ಸಾವಿರದ ಐದ್ನೂರ ಎಂಬತ್ತೈದು ರೂಪಾಯಿ ಎಂಬತ್ತೈದನೇ ಎಂಬತ್ತೈದು ರೂಪಾಯಿ ಅಂತಾವ್.
ಹಾ ಹೇಳ ಹೇಳ. ಹಾ ಏ ಶೆಟ್ಟಿ ಆಗಿಂದ ಮ್ಯಾಗಿನ ಪೈ ಯಾಕೋ ಬಿಡವಲ್ಲಿ, ಅವನಾರ ಬಿಡು, ಮ್ಯಾಗಿಂದ ಹೋಗ್ಲಿ, ಅದು ಆ ಥರ ಹೋಗ್ಲಿ, ನಮ್ಗೆ ಕಟ್ಟಾಗ್ಲಿ
ಏನ್ ಬಿಡಾಕ್ ಬರೋದಿಲ್ಲ ಸಿಂಗಪ್ಪ.
ಬಿಡಾಕ್ ಬರುದಿಲ್ಲ. ತಗೋ ಶೆಟ್ಜಿ, ಅವನಾರ್ ತಗೋಣೆ, ಅವನಾರ್ ತಗೊಂಡ್ ಹೋಗುವಂತಾನ ಶೆಟ್ಜಿ.
ಕೊಡುವ.
ಶೆಟ್ಜಿ ಅವನಾರ್ ತಗೊಂಡ್ ಹೋಗುವಂತಾನ ನೀನು. ಏನು ಹೇಳ್ಬಾರ್ದು, ಏನಾತ ಹುಡ್ಗ?
ಏನು ಸಂಗಣ ಏನಂತ ಹೇಳುವಂತಾರ?
ಏನ್ ಹೇಳಿ ಚಂದ ಹೇಳ್ತಾನ. ಶೆಡ್ಜಿ ಅಂಗಡಿ ಬರ್ಬೇಕಾರೆ ಏನು?
ಏನು ಸಂಗಣ, ಈ ಸರಿಯಾಗಿ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕು?
ಹಾ ಹೆಂಗ್ ಬರ್ಬೇಕು ಹೋಗಿಲ್ಲ?
ಏನು ಸಂಗಣ, ಒಂದ್ ಹೆಟ್ಟು ಕೊರಿ, ಒಂದ್ ಡ್ಯಾನ್ ಚುಮಣಿ ಏನಿ, ಒಂದ್ ನಿಚ್ಚಾರ ಕಂಡಿದೆ.
ಹಾ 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 ಅವನೇ ಮಾಡೋ ತಂದಿಲ್ಲ.
ಏನು ಸಂಗಣ, ಈ ಶೆಡ್ಜಿ ಅಂಗಡಿ ಬಾಗಿಲು ಹಚ್ಚ ಕೊರಿ, ಯಾಕೆ ಸುಮ್ಕೆ ಸುರಿವೆ ಕಟ್ಟಿ ಕೊರ ಉಗಿದು ಹೋಗ್ತೋಡು.
ಹಾ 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 ಏನ್ ಹೇಳ ಅಣ್ಣ, ಅದಿರ್ಲಿ, ಹಿಂದಿನ ಬಂದ ಮುಂದಿನ ಬಂದ ಹಿಂಗ್ ಮಾಡಿದ್ರ ಅವ್ನು ಮಾಡಕ್ ಬರ್ತೈತಿ ಗೆಳೆಯ.
ಹಾ
ಈಗ ನಾವ್ ಮನೆ ಕಡೆ ನೋಡಿ ಏನ್ ಹೇಳ ಅಣ್ಣ, ನನಗಿಂತ ಶೃಂಗಾರ ನೀ ಆದಿ, ನಿನಗಿಂತ ಶೃಂಗಾರ ನಾ ಆದ್ನಿ.
ಹಾ ಹಾ ಯಾರು ಗೊತ್ತಿಲ್ಲ.
ಇದ್ರಾಗ ಸಂಘ ನಾವು ಬಾಳ ಯಾರು ಗುರ್ತಾ ಹಿಡಿದಿಲ್ಲ ನಮ್ಮನ್ನ, ಯಾರು ಗುರ್ತಾ ಹಿಡಿಯಂಗಿಲ್ಲ.
ಹಾ
ಅದಕ್ಕ ಇಲ್ಲಿ ಯಾಕೋ ಒಂದ್ ಸ್ವಲ್ಪ ನಿಂತ್ ನಿಂತ ಆಗಿಂದ ಇಲ್ಲಿ ಹೊತ್ತು ಹೋಗೋದು ಹುಡುಗ ಸ್ವಲ್ಪ ಹೊಲದ ಕಡೆ ಹೋಗಿ ನೋಡಿ.
ಹಾ ಹೋಗಿ ನಡಿ.
ಏನಿಲ್ಲ ಅಣ್ಣ, ಹೊಲದ ಕಡೆ ಬಂದೆವು, ಇಲ್ಲೂ ಜೀವ ಸೋತು ಸ್ವಲ್ಪ ಊರ್ ಕಡೆ ಹೋಗಿ ನೋಡಿ.
ಹಾ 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 ಏನು ಸಂಗಣ, ಹೋಗಿ ನಡೆಯುವಂತಾರ.
ಏನಿಲ್ಲ ಬಾಳ ಬರುವಂತ ನಾವು. ಏನಿಲ್ಲ ಅಣ್ಣ, ಊರ್ ಕಡೆ ಬಂದೆವು, ಇಲ್ಲೂ ಜೀವ ಸೋತು ಯಾವ್ದಾರ ಒಂದು ಆಟ ಹಂಚ್ಕಿದ್ವಿ ಗೆಳೆಯ.
ಹಾ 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 ಏನು ಸಂಗಣ,
ಹಾ ಏನ್ ಗೆಳೆಯ, ಯಾವ್ದಾರ ಒಂದು ಆಟ ಹಂಚ್ಕಿದ್ವಿ ಗೆಳೆಯ.
ಏನು ಸಂಗಣ, ಈ ಬಡವ ಅಂತ ಕಾಟ್ ಹೇಳ್ತಾವ, ಏನ ತೆಗಿಯೋತಾರ.
ಹಾ ಹಾ ಏನ್ ಗೆಳೆಯ ಅಣ್ಣ, ಆಡ್ದಾಗ ನೀನ ಸೇನ ನನಗೇನಾದ್ರೂ ಮಾಹಿತಿ ಇಲ್ಲ, ನೀನ ತೆಗಿಬೇಕು ನೋಡಿ ಗೆಳೆಯ.
ಹಾ ಏನು ಸಂಗಣ, ಸಿರ್ಪಾಣಿ ಆಟ ಆಡೋದು ತಗೊಳತಾರ ನಾವು.
ಹಾ ಏನ್ ಗೆಳೆಯ ಅಣ್ಣ, ಆ ಚಿಲ್ಪಣಾಟ ಯಾರು ಆಡ್ತಾರ ಹುಡುಗ?
ಏನು ಸಂಗಣ, ಯಾರು ಆಡ್ತಾರೋ?
ಸಣ್ಣ ಸಣ್ಣ ದನಕಾಯಿ ಹುಡುಗರು ಆಡ್ತಾವು ಅಂತ ಆಡ್ತಿರ್ತೇನೆ ಬೇಡ, ಮತ್ತೊಂದು ತೆಗಿ ಗೆಳೆಯ.
ಹಾ ಹಾ ಏನು ಸಂಗಣ, ಏನ ತೆಗಿಯೋತಾರ ನಾವು.
ಏನ್ ಹೇಳ ಅಣ್ಣ, ಹಂಗೇನಾಗುದಿಲ್ಲ, ನೀನ ತೆಗಿಬೇಕು ನೋಡಿ ಹುಡುಗ.
ಹಾ ಏನು ಸಂಗಣ್ಣ, ಚಂಡ ಗುಂಡಿ ಆಟ ಆಡ್ ತಗೊಳ್ತಾವ,
ಹಾ ಏನ್ ಹೇಳ ಅಣ್ಣ, ಆ ಚಂಡ ಗುಡಿನ ಆಟ ಯಾರು ಆಡ್ತಾರ ಹುಡುಗ?
ಯಾರು ಆಡ್ತಾರೋ?
ಸಣ್ಣ ಸಣ್ಣ ಸಾಲಿಕಲ್ ಹುಡುಗರು ಆಡ್ತಾವ ಅಂತ ಬೇಡ, ಮತ್ತೊಂದು ತೆಗಿಗೆಳೆಯ.
ಹಾ ಏನು ಸಂಗಣ್ಣ, ಆಡ್ತಾ ಇದ್ದೆ ಪಾಸ್ ಬರಲ್ಲ, ನೀನ ತೆಗಿಯೋತಾರ.
ಹಾ ಹಾ ಏನ್ ಹೇಳ ಅಣ್ಣ, ಆಡ್ದ ಶೆಣೆ ಬಾಳತ್ ನಿನ್ನ ಹಚ್ಚೈತಿ, ನೀನ ತೆಗಿಬೇಕು ನೋಡಿ ಹುಡುಗ.
ಹಾ ಏನು ಸಂಗಣ್ಣ, ಇಸ್ಪೀಟಲ್ ಆಡ್ ತಗೊಳ್ತಾರ ಅವು.
ಹಾ ಏನ್ ಹೇಳ ಅಣ್ಣ, ಇಸ್ಪೀಡ್ದಾರ ಮುಚ್ಚಿದ್ರು ಕೇಳಿದಿಲ್ಲ.
ಏನು ಸಹ ಚಂದ ಹೇಳ್ತಾರ ಅವು.
ಏನ್ ಹೇಳ ಅಣ್ಣ, ಇಸ್ಪೀಡ್ದಾಟ ಆಗ್ತವಲ್ಲ ತಗೋ ಮಾವನ್ ಐವತ್ತಾಯ್ತಾ?
ಹಾ
ಮಾಯಪ್ಪ ಮಾವ ಸಿಡ್ಯಾನ್ ವಾರ್ಯಾಪೋಳ ಅವರು ಹಿಂದೆ ಬಾಳ್ಯಾನ ಪಾಠ ಮಾಡಿದವ್ರ. ಏನೋ ಸುಮ್ಮ ಅವ್ರಿಗೆ ಒಟ್ಟ ಹೊಲ ಮಣಿ ದನಕರ ಇದು ಹೆಂಡಕೊಳ ಗುಳದ ಸಹಿತ ಉಳ್ದಿಲ್ಲ ಅಂತ ದಿಕ್ಕ ಬೇಡ.
ಹಾ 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 ಏನು ಹೇಳ ಸಂಗಣ್ಣ, ಒಂದಲ್ಲ ಎರಡ ಮೂರು ಆಟ ತೆಗ್ದೆ, ಯಾವ ಮಾಡಿಸಿ ಬಂದಿಲ್ಲ.
ಮತ್ತೊಂದು ಇದ್ರ ತೆಗಿಯ. ಹಾ ಹಾ ಹಾ
ಇದೊಂದು ಆಟ ನೀಡ ತೆಗಿವಂತ ನಾವು.
ಏನ್ ಹೇಳ ಅಣ್ಣ, ಆಡ್ದಾಗ ನನಗೇನ್ ಮಾಹಿತಿ ಇಲ್ಲದ, ನಾ ಯಾವಾಗ ತೆಗ್ದು ಇಲ್ಲ.
ಹಾ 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 ಏನು ಹೇಳ ಸಂಗಣ್ಣ, ನನಗ ತೆಗಿ ಅಂದೆ.
ನೀನ ತೆಗಿಬೇಕು ಹುಡುಗ, ನೀನ ತೆಗಿಬೇಕು.
ಏನು ಹೇಳ ಸಂಗಣ್ಣ, ಪಗಡಿ ಆಟ ತಗೊಳಂತ ನಾವು.
ಹಾ ಏನ್ ಹೇಳ ಅಣ್ಣ, ಪಗಡಿ ಆಟ ಆಡಿ ಪಂಚ ಪಂಡ್ರ ಅವ್ರು ಹನ್ನೆರಡು ವರ್ಷ ವನವಾಸ ಹೋದ್ರು.
ಹಾ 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 ಹಾ
ಇದು ಎಲ್ಲ ದುರ್ಪತಿ ಸಹಿತ ಸೋತ್ ಹೋಗ್ಯಾರು. ಅಂತದೇನ್ ಬೇಡ, ಮತ್ತೊಂದ್ ಇದ್ರ ತೆಗಿಯಳ.
ಏನು ಹೇಳ ಸಂಗಣ್ಣ, ಅವ್ರು ಜಿದ್ದಾರ ಜಿದ್ದೆ ಆಡ್ರ, ನಾವು ಸಹಜಾರ ಸಹಜ ಆಟ ತಗೊಳಂತ ನಾವು.
ಹಾ ಹಾ ಏನ್ ಹೇಳ ಅಣ್ಣ, ಅವ್ರ ಜಿದ್ದಾನ ಜಿದ್ದ ಆಡಿದಾರ ಅಂತ ಜಿದ್ದಾನ ನಮ್ಗೇನ್ ಬೇಡ. ಸುಮ್ಮನೆ ಹೊತ್ತು ಹೋಗ್ಲಾರ್ಕಾಗಿ ಸಹಜ ಸಹಜ ಒಂದು ಆಟ ಆಡೋಂಗಿಲ್ಲ, ಆಡು ತೊಗೊಳ್ತಾರ.
ಆಡ ತಗೊಳ.
ಹೇಳಿ ಹೇಳ ಅಣ್ಣ, ಪಗಡಿ ಪಟ್ಟ ಇದ್ರೆ ತೊಗೊಂಬಂದು ಹಾಸು ಅಂತಾನ ಗಿಡ ನಾರ.
ಏನು ಹೇಳ ಸಂಗಣ್ಣ, ಪಗಡಿ ಪಟ್ಟ ಹಾಸಿದ್ದೇನೆ.
ಏನ್ ಹೇಳ ಆಟ ತೊಗೊಳ್ತಾನ.
ನಡೋಣ
ಗೆಳೆಯರ ಏನ್ ಹೇಳ್ತಾರೆ? ಹೋತಾರ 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 ಹಾಸೋಣ ಏ ಕವಡಿಯ ಚೆಲ್ಲೋನು ಮೇತಾಂಗ ಹುಡುಗರು ನಾವ ಜತ್ತಲೆ ತಿರುಗವ್ರ. ಹತ್ತ ಹುಡುಗರು ನಾವು ಜತ್ತಲೆ ತಿರುಗವ್ರ. ಹೇಳ
ಹೇಳ
ಏ ಹೋತಾರ ಹೋಗರು ಏನ್ ಹೇಳುವ ಅಣ್ಣ, ದೇಶ ಪೀಸ ಹೊರತು ನಂದಾಯ್ತು ನೋಡ್ದ.
ಏನ್ ಹೇಳ ಸಂಗಣ್ಣ? ಏ ಏನ್ ಹೇಳ ಸಂಗಣ್ಣ, ಪಗಡಿ ಪಟ್ಟಣ ಹಾಸಿದ್ದೇನೆ ನೋಡು.
ಏನ್ ಹೇಳುವ ಅಣ್ಣ, ಪಡಿ ಪಟ್ಟ ಹಸಿರಾತು.
ಹಾ
ಮಾತಾಡ ಹಾಕ್ತಿ ಹೋಗ್ಬಿಡ.
ಸರ್, ಏನು ಸರ್ ಚಂದ ಹೇಳೋದ್ರ?
ಹೇಳಿ ಬಾಳ ಮಾತಾಡ ಕೇಳ್ತಾವ ನಾವು.
ಆಡು.
ಆಡೋನು ಬಾ ಮೈತ್ರ ಜೋಡಿಲೆ ಗೆಳೆ ಜತಲೆ ಗೆಳೆಯರ ಆಡುನ. ಜೋಡಿಲೆ ಗೆಳೆಯ ಜತಲೆ ಗೆಳೆಯರ ಆಡುನ. ಹಾಸನ ಕಡಿಯ ಚೆಲ್ಲೋಣ. ಮೈತ್ರ ಜೋಡಿಲೆ ಗೆಳೆಯ ಜತಲೆ ಗೆಳೆಯ ಏನ್ ಅನ್ಕೊಳ್ತಾವ? ಕೆಂಪ ಕಾರಿದ ಬಾಳ್ಯ ಆಡೋನು ಬಾ ಜೋಡಿಲೆ ಗೆಳೆ ಜತಲೆ ಗೆಳೆಯರ ಆಡುನ. ಕಡತ ಒಡತ ತೇನಿಗೆ ಕಡತ ಜತ್ತಾಲೆ ಗೆಳಿ ಆಡುನ ಆಡೋಣ ಬಾ ಮೈತ್ರ ಕೊಡಿಲೆ ಗೆಳೆಯರ ಎತ್ತಲೆ ಗೆಳೆಯರ ಕೂಡಿ ಪಗಡಿ.